ಕ್ಲಿನಿಕ್ ಓಪನ್ ಮಾಡಿ ಬದುಕಲ್ಲಿ ಏನಾದ್ರೂ ಮಾಡಿ ತನ್ನ ಸ್ವಂತ ಕಾಲ್ ಮೇಲೆ ನಿಲ್ಬೇಕು, ಬೆಳಿಬೇಕು ಅಂತಿದ್ದಂತಹ ನಿಮಿಷಾ ಈಗ ಮರಣದಂಡನೆಗೆ ಗುರಿಯಾಗಿದ್ದಾರೆ. ಕೆಲ ವರ್ಷಗಳ ಹಿಂದೆ ನರ್ಸಿಂಗ್ ಕೋರ್ಸ್ ಆಧರಿಸಿ ತನ್ನ ಪತಿಯೊಂದಿಗೆ ಕೇರಳದಿಂದ ಯಮನ್ಗೆ ಹೋದಂತಹ ನಿಮಿಷಾ ಕೊನೆಗೆ ಒಬ್ಬರನ್ನ ಕೊಲೆ ಮಾಡಿ ಜೈಲಿನಲ್ಲಿ ಕೂತಿದ್ದಾಳೆ. ನ್ಯಾಯಾಲಯ ಗಲ್ಲು ಶಿಕ್ಷೆಯ ದಿನಾಂಕವನ್ನು ಸಹ ನಿಗದಿ ಮಾಡಿಬಿಟ್ಟಿದೆ. 2017ರಲ್ಲಿ ಬಂಧನವಾದಂತಹ ನಿಮಿಷಾಗೆ ಇದೀಗ 2025ರಲ್ಲಿ ಗಲ್ಲಿಗೇರುವ ದಿನ ಹತ್ರ ಬಂದಿದೆ. ಈ ಶಿಕ್ಷೆಯಿಂದ ಪಾರು ಮಾಡೋದಕ್ಕೆ ಪರಿಹಾರ ಹಣವಾಗಿ ಎಷ್ಟೇ ಕೋಟಿ ಕೊಟ್ಟರು, ಜೊತೆಗೆ ಸಿಪಿಎಂ ಸೇರಿದಂತೆ ವಿರೋಧ ಪಕ್ಷಗಳು, ವಿವಿಧ ಸಂಘಟನೆಗಳು ಒತ್ತಡ ಹಾಕಿದ್ರು ಸಹ ಇನ್ನು ಶಿಕ್ಷೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಕೂಡ ಆಗ್ತಾ ಇಲ್ಲ. ಈಗ ಈ ನಿಮಿಷ ಯಾರು, ಅವಳ ಬಂಧನಕ್ಕೆ ಕಾರಣ ಏನು, ಈಕೆಯನ್ನ ರಕ್ಷಿಸೋಕೆ ಏನೆಲ್ಲಾ ಪ್ರಯತ್ನಗಳು ನಡೀತಾ ಇದ್ದಾವೆ, ಬನ್ನಿ ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನ್ ನಿಮ್ಗೆ ಕೊಡ್ತೇನೆ. Welcome to PeepalTV, ನಾನು ANJANI. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡು ಪಟ್ಟಣದವರಾದ Nimisha Priya 2011ರಲ್ಲಿ ತನ್ನ ನರ್ಸಿಂಗ್ ತರಬೇತಿಯನ್ನ ಪೂರ್ಣಗೊಳಿಸಿದ ನಂತರ ತನ್ನ ಪತಿ ಟೋಮಿಯೊಂದಿಗೆ ಯಮನ್ಗೆ ತೆರಳಿದ್ರು. ಆನಂತರ ಒಂದಷ್ಟು ವರ್ಷಗಳ ಕಾಲ ನಿಮಿಷಾ ಯಮನ್ನ ರಾಜಧಾನಿಯಾದ ಸನಾ ನಗರದ ವಿವಿಧ ಆಸ್ಪತ್ರೆಗಳಲ್ಲಿ ನರ್ಸ್ ಆಗಿ ಕೆಲಸವನ್ನ ಮಾಡಿದ್ರು. ಅಲ್ಲಿ ಅವರಿಗೆ ಒಂದು ಹೆಣ್ಣು ಮಗುನು ಸಹ ಹುಟ್ಟಿತು. ಆದ್ರೆ ಒಂದಿಷ್ಟು ಆರ್ಥಿಕ ಬಿಕ್ಕಟ್ಟಿನಿಂದ ಆಕೆಯ ಪತಿ ಟೋಮಿ ಮತ್ತೆ ಮಗಳು ಮತ್ತೆ ಕೇರಳಕ್ಕೆ ವಾಪಸ್ ಆಗುವಂತಾಯ್ತು. ಆನಂತರ ಯಮನ್ನಲ್ಲಿ ಒಬ್ಬಳೇ ಇದ್ದಂತಹ ನಿಮಿಷಾಗೆ ಅದಾಗಲೇ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ಸಾಕೆನಿಸಿತ್ತು. ಮತ್ತೆ ನಾನೇ ಯಾಕೆ ಒಂದು ಸ್ವಂತ ಕ್ಲಿನಿಕ್ ಅನ್ನ ಓಪನ್ ಮಾಡಬಾರದು ಅನ್ನುವಂತಹ ಯೋಚನೆಯನ್ನ ಮಾಡ್ತಾಳೆ. ಅಲ್ಲಿವರೆಗೂ ಸ್ವಲ್ಪನಾದ್ರೂ ನೆಮ್ಮದಿಯಿಂದ ಬದುಕ್ತಾ ಇದ್ದಂತಹ ನಿಮಿಷಾಗೆ ಈ ಒಂದು ಕ್ಲಿನಿಕ್ ಯೋಚನೆಯಿಂದ ಅವಳ ಬದುಕೆ ಬದಲಾಗ್ಬಿಡತ್ತೆ. ಕ್ಲಿನಿಕ್ ಸ್ಟಾರ್ಟ್ ಮಾಡಲು ಹೆಜ್ಜೆ ಇಟ್ಟಂತಹ ನಿಮಿಷಾಗೆ ಅಲ್ಲಿಂದ ಒಂದು ಕಾನೂನು ಎದುರಾಯ್ತು. ಅದೇನಪ್ಪಾ ಅಂತಂದ್ರೆ ಯಮನ್ ವ್ಯವಹಾರ ಕಾನೂನಿನ ಪ್ರಕಾರ ಅಲ್ಲಿ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕು ಅಂದ್ರೆ ವಿದೇಶಿಯೊಬ್ಬ ಸ್ಥಳೀಯರೊಂದಿಗೆ ಪಾಲುದಾರಿಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ 2015ರಲ್ಲಿ ತಲಾಲ್ ಅಬ್ದೋಮಹಿ ಎಂಬ ಯಮನ್ ವ್ಯಾಪಾರಿಯೊಂದಿಗೆ ನಿಮಿಷಾ ಒಪ್ಪಂದವನ್ನ ಮಾಡ್ಕೊಳ್ತಾಳೆ. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲವೂ ಸರಿಯಾಗಿರತ್ತೆ. ಆದ್ರೆ ದಿನೇ ದಿನೇ ತಲಾಲ್ನಿಂದ ಆದಾಯ ಹಂಚಿಕೆಯಲ್ಲಿ ವಂಚನೆ ಆರಂಭ ಆಗತ್ತೆ. ಆನಂತರ ದೌರ್ಜನ್ಯ ಮತ್ತೆ ನಿಮಿಷ ಪ್ರಿಯಾಳ ಪಾಸ್ಪೋರ್ಟ್ ಅನ್ನು ಸಹ ಕಸಿದುಕೊಳ್ಳುವ ಘಟನೆಗಳು ನಡೆಯುತ್ತೆ. ಆನಂತರ ಆಗಿದ್ದೇ ತಲಾಲ್ನ ಸಾವು. ಹಾಗಾದ್ರೆ ತಲಾಲ್ ಸತ್ತದ್ದಾದ್ರೂ ಹೇಗೆ? ಇದನ್ನ ನೋಡೋದಾದ್ರೆ ತಲಾಲ್ನಿಂದ ಹೇಗಾದ್ರೂ ಮಾಡಿ ತನ್ನ ಪಾಸ್ಪೋರ್ಟ್ ಅನ್ನ ವಾಪಸ್ ಪಡೆದು ಭಾರತಕ್ಕೆ ಹೋಗ್ಬಿಡೋಣ ಅಂದ್ಕೊಂಡಿದ್ದಂತಹ ನಿಮಿಷಾಗೆ ದೊಡ್ಡ ಗಂಡಾಂತರವೇ ಕಾದಿತ್ತು. ತಲಾಲ್ಗೆ ಮತ್ತು ಬರುವ ಇಂಜೆಕ್ಷನ್ ಅನ್ನ ಕೊಟ್ಟು ಆತನಿಗೆ ಪ್ರಜ್ಞೆ ಹೋದ್ಮೇಲೆ ಆತನಿಂದ ಪಾಸ್ಪೋರ್ಟ್ ಅನ್ನ ಈಸಿಯಾಗಿ ತಗೋಬಹುದು ಅಂತ ಪ್ಲಾನ್ ಮಾಡಿದಂತಹ ನಿಮಿಷಾ ಆತನಿಗೆ ಮತ್ತು ಬರುವಂತಹ ಇಂಜೆಕ್ಷನ್ ಅನ್ನ ಕೊಡ್ತಾಳೆ. ಆದ್ರೆ ಅದು ಇವರಿಬ್ಬರಲ್ಲಿ ಯಾರ ದುರಾದೃಷ್ಟನೋ ತಲಾಲ್ಗೆ ಆ ಇಂಜೆಕ್ಷನ್ ಓವರ್ ಡೋಸ್ ಆಗಿ ಆತ ಸತ್ತು ಹೋಗ್ತಾನೆ. ಅಲ್ಲಿಂದ ನಿಮಿಷಾಳ ಜೀವನ ಕೇವಲ ಜೈಲು. ಇದೀಗ ಗಲ್ಲು ಶಿಕ್ಷೆಯವರೆಗೂ ಬಂದು ನಿಂತಿದೆ. 2017ರ ಆಗಸ್ಟ್ನಲ್ಲಿ ಸೌದಿ ಅರೇಬಿಯಾದ ಗಡಿಯ ಬಳಿ ನಿಮಿಷಾ ಅವರನ್ನ ಬಂಧಿಸಲಾಗತ್ತೆ. ಆನಂತರ 2018ರಲ್ಲಿ ಸನಾದ ಕೋರ್ಟ್ನಲ್ಲಿ ಇವರ ವಿಚಾರಣೆ ಕೂಡ ನಡೆಯುತ್ತೆ. ಆದ್ರೆ ನಿಮಿಷಾ ಅವರಿಗೆ ಅರೇಬಿಕ್ ಭಾಷೆಯ ಜ್ಞಾನ ಇರಲಿಲ್ಲ, ಮತ್ತೆ ಇವರಿಗೆ ಭಾಷೆಯ ಟ್ರಾನ್ಸ್ಲೇಟರ್ ಅಥವಾ ವಕೀಲರ ಸೌಲಭ್ಯ ಕೂಡ ಇರಲಿಲ್ಲ ಅಂತ ಆರೋಪಿಸಲಾಗಿದೆ. ಅದಾದ ನಂತರ 2020ರಲ್ಲಿ ಇವರಿಗೆ ಕೆಳಹಂತದ ನ್ಯಾಯಾಲಯವು ಮರಣದಂಡನೆಯನ್ನ ವಿಧಿಸುತ್ತೆ ಮತ್ತು 2023ರಲ್ಲಿ ನಿಮಿಷಾಳ ಮೇಲ್ಮನವಿಯನ್ನ ವಜಾಗೊಳಿಸಿ ಯಮನ್ನ ಸುಪ್ರೀಂ ಕೋರ್ಟ್ ಜುಡಿಷಿಯಲ್ ಕೌನ್ಸಿಲ್ ಈ ತೀರ್ಪನ್ನ ಎತ್ತಿ ಹಿಡಿಯುತ್ತೆ. ಇನ್ನೇನು ಎಲ್ಲಾ ದಾರಿಗಳು ಮುಚ್ಚಿ ಹೋಯ್ತು ಅನ್ನುವಷ್ಟರಲ್ಲಿ ಗಲ್ಲು ಶಿಕ್ಷೆಯಿಂದ ಪಾರಾಗಲು ಕಾಣಿಸಿದ್ದು ಒಂದು ಬಾಗಿಲು, ಅದೇ ಬ್ಲಡ್ ಮನಿ. ಈ ಬ್ಲಡ್ ಮನಿ ಅಂದ್ರೆ ಏನು ಅಂತ ಹೇಳೋದಾದ್ರೆ, ತಾವು ಮಾಡಿದ ತಪ್ಪನ್ನ ಕ್ಷಮಿಸೋದಾಗಿ ಸಂತ್ರಸ್ತರು ಅಥವಾ ತಪ್ಪಿತಸ್ಥರು ಯಾರಿರ್ತಾರೆ ಪರಿಹಾರ ರೂಪದಲ್ಲಿ ನೀಡುವಂತಹ ಹಣವನ್ನ ಬ್ಲಡ್ ಮನಿ ಅಂತ ಕರೀತಾರೆ. ಆದ್ರೆ ಇದಕ್ಕೆ ಮುಖ್ಯವಾಗಿ ಕೊಲೆಗೀಡಾದ ವ್ಯಕ್ತಿಯ ಕುಟುಂಬಸ್ಥರ ಅನುಮತಿ ಇರ್ಬೇಕಾಗತ್ತೆ. ಹೇಗಾದ್ರೂ ನಿಮಿಷಾಳನ್ನ ಇದರಿಂದ ಪಾರು ಮಾಡ್ಬೇಕು ಅನ್ನುವ ದಿಕ್ಕಿನಲ್ಲಿ ಆಕೆಯ ತಾಯಿ ಪ್ರೇಮಕುಮಾರಿ ಮತ್ತೆ ಗಂಡ ಟೋಮಿ ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಇನ್ನೊಂದೆಡೆ ಈಕೆಯ ರಕ್ಷಣೆಗೆ ವಕೀಲರು ಸೇರಿದಂತೆ ಅಂತಾರಾಷ್ಟ್ರೀಯ ಪಡೆಯೊಂದು ಭಾರತ ಸರ್ಕಾರದ ಮೇಲೆ ಒತ್ತಡವನ್ನು ಸಹ ಏರಲಾಗ್ತಾ ಇದೆ. ಈ ಕಡೆ ಮಗಳನ್ನ ಕ್ಷಮಿಸೋದಾದ್ರೆ ಎಷ್ಟೇ ದುಬಾರಿ ಮೊತ್ತವನ್ನು ಸಹ ಪರಿಹಾರ ನೀಡೋದಾಗಿ ನಿಮಿಷಾಳ ಕುಟುಂಬ ವಕೀಲರ ಸಹಾಯದೊಂದಿಗೆ ಮೆಹದಿ ಕುಟುಂಬದೊಂದಿಗೆ ಮಾತುಕತೆಯನ್ನ ನಡೆಸ್ತಾ ಇದೆ. ಈ ವಿಚಾರವಾಗಿ $10 ಲಕ್ಷ ಅಂದ್ರೆ ಸುಮಾರು 8.57 ಕೋಟಿ ಹಣವನ್ನ ಕ್ಷಮಾದಾನ ಪರಿಹಾರವನ್ನಾಗಿ ಕೊಡೋದಕ್ಕೆ ನಿಮಿಷಾಳ ಕುಟುಂಬ ಮುಂದೆ ಬಂದಿದೆ. ಆದ್ರೆ ಇದಕ್ಕೆ ತಲಾಲ್ ಕುಟುಂಬ ಒಪ್ಕೊಳ್ತಾ ಇಲ್ಲ. ನಿಮಿಷಾಳ ಗಂಡ ಒಬ್ಬ ಕಾರ್ ಡ್ರೈವರ್, ತಾಯಿ ಮಾಡೋದು ಮನೆ ಕೆಲಸ, ಹೀಗೆ ಬದುಕನ್ನ ನಡೆಸ್ತಾ ಇದ್ದಂತಹ ಈ ಚಿಕ್ಕ ಕುಟುಂಬ ವಕೀಲರ ವೆಚ್ಚ ಮತ್ತಿತರ ಖರ್ಚಿಗೆ ಅವರಲ್ಲಿದ್ದಂತಹ ಕಾರು, ಮನೆ ಮತ್ತೆ ಆಸ್ತಿ ಎಲ್ಲವನ್ನ ಮಾರ್ಕೊಂಡಿದ್ದಾರೆ. ಇದಿಷ್ಟೇ ಅಲ್ಲದೆ ನಿಮಿಷಾ ಯಮನ್ನಲ್ಲಿ ಕ್ಲಿನಿಕ್ ಓಪನ್ ಮಾಡ್ಲಿಕ್ಕೆ ಮಾಡಿದಂತಹ 60 ಲಕ್ಷ ಸಾಲವು ಇವರ ಹೆಗಲೇರಿದೆ. ಇಷ್ಟೆಲ್ಲ ಆದ್ರೂ ಸಹ ತಮ್ಮ ಭರವಸೆಯನ್ನ ಕಳೆದುಕೊಳ್ಳದೆ ನಿಮಿಷಾಳನ್ನ ಹೇಗಾದ್ರೂ ಮಾಡಿ ಕಾಪಾಡ್ಕೋಬೇಕು ಅಂತ ನಾನಾ ಪ್ರಯತ್ನಗಳನ್ನ ಈ ಕುಟುಂಬದವರು ಮಾಡ್ತಾ ಇದ್ದಾರೆ. ಸದ್ಯಕ್ಕೀಗ ಯಮನ್ನೊಂದಿಗೆ ಭಾರತವು ಯಾವುದೇ ರೀತಿಯ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿಲ್ಲ. ಹೀಗಾಗಿ ಭಾರತ ಸರ್ಕಾರವು ಯಮನ್ನೊಂದಿಗೆ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸುವ ಸಾಧ್ಯತೆಗಳು ಸಹ ಇಲ್ಲ. ಆದ್ರೂ ರಾಜತಾಂತ್ರಿಕ ಅಧಿಕಾರಿಗಳು ನಿಮಿಷಾ ಅವರ ಕುಟುಂಬದೊಂದಿಗೆ ಕೈ ಜೋಡಿಸಿದ್ದು ಆಕೆಯ ಬಿಡುಗಡೆಗೆ ಏನೆಲ್ಲಾ ಸಾಧ್ಯತೆಗಳಿವೆ ಎನ್ನುವಂತಹ ಹುಡುಕಾಟದಲ್ಲಿದ್ದಾರೆ. ಜೊತೆಗೆ ಸಿಪಿಎಂ ಸೇರಿದಂತೆ ವಿವಿಧ ಸಂಘಟನೆಗಳು ಸಹ ವಿದೇಶಾಂಗ ವ್ಯವಹಾರ ಸಚಿವಾಲಯದ ಮೇಲೆ ಒತ್ತಡವನ್ನ ಹಾಕ್ತಾ ಇದೆ. ನರ್ಸನ್ನ ರಕ್ಷಿಸೋದಕ್ಕೆ ರಾಜತಾಂತ್ರಿಕ ಮಾರ್ಗಗಳನ್ನ ಬಳಸುವಂತೆ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ Save Nimisha Priya International Action Council ಎಂಬ ಸಂಘಟನೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದೆ. ಜೊತೆಗೆ ಈ ಅರ್ಜಿಯನ್ನ ಅಟಾರ್ನಿ ಜನರಲ್ ಅವರಿಗೂ ನೀಡುವಂತೆ ವಕೀಲರಿಗೆ ತಿಳಿಸಿದಂತ ನ್ಯಾಯಮೂರ್ತಿಗಳಾದ ಸುಧಾಂಶು ತುಲಿಯಾ ಮತ್ತೆ ಜೋಯ್ ಮಲ್ಯ ಬಾಗ್ಚಿ ಅವರಿದ್ದಂತಹ ನ್ಯಾಯಪೀಠ ಈ ಪ್ರಕರಣಕ್ಕೆ ಅಟಾರ್ನಿ ಜನರಲ್ ಅವರ ನೆರವನ್ನು ಪಡೆದಿದೆ. ಆದ್ರೆ ಜುಲೈ 16, 2025 ನಿಮಿಷಾಳಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲು ನಿಗದಿಪಡಿಸಿರುವಂತಹ ದಿನಾಂಕ ಅಂದ್ರೆ ಮುಂಬರುವಂತಹ ಬುಧವಾರ. ಇದೀಗ ಕೊನೆಯ ದಿನಗಳಲ್ಲಿ ಸಂಘಟನೆ ಸಲ್ಲಿಸಿರುವಂತಹ ಅರ್ಜಿಯನ್ನ ವಿಚಾರಣೆ ನಡೆಸಬೇಕು ಅಂತ ಗುರುವಾರ ಸುಪ್ರೀಂ ಕೋರ್ಟ್ ಅರ್ಜಿಗೆ ಸಮ್ಮತಿಯನ್ನ ನೀಡಿದೆ. ಈ ಅರ್ಜಿಯನ್ನ ಜುಲೈ 14ರಂದು ಅಂದ್ರೆ ನಾಳೆ ವಿಚಾರಣೆಗೆ ಕೈಗೆತ್ತಿಕೊಳ್ಳೋದಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇದೀಗ ಕೊನೆಯ ಕ್ಷಣಗಳಲ್ಲಿ 2017ರಿಂದ ತನ್ನ ಬೆನ್ನ ಹಿಂದೆಯೇ ಇರುವಂತಹ ನೇಣು ಹಗ್ಗದಿಂದ ನಿಮಿಷ ಪಾರಾಗ್ತಾಳ ಅನ್ನೋದು ಎಲ್ಲರಿಗೂ ಕಾಡಲಾರಂಭಿಸಿರುವಂತಹ ಪ್ರಶ್ನೆ. ಕೊನೆಗೆ ಎಲ್ಲವನ್ನೂ ಮೀರಿ ನಮ್ಮ ಭಾರತದ ಹೆಣ್ಣು ಸಾವಿನ ಕುಣಿಕೆಯಿಂದ ಪಾರಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.